ಹಾಗಾದರೆ ನಿಮ್ಮ ವಿಶ್ರಾಂತಿ ದಿನಗಳನ್ನು ಕೊನೆಗೊಂಡವು. ಗೋಪಿಕಾಂಗನೆಯರ ಕಟಾಕ್ಷ ಚಂದ್ರಿಕೆಯಿಂದ ತೊಯ್ದು ದ್ವಾರಕೆ ಕುಸುಮಶಯನದಲ್ಲಿ ಮಲಗಿ ಅರೆಮುಚ್ಚಿದ ಕಣ್ಣುಗಳಿಂದ ಅನಂತ ಹಗಲು ಕನಸು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲ ವಾಸುದೇವ.
ಇದು ಸಾವಿತ್ರ ಯಾರ ಮನೆ ಬರ್ತಾವಳ? ಹಾ ರುಕ್ಮಿಣಿ, ಲೋಕ ಸೇವೆ ಹರಕೆಯನ್ನು ಹೊತ್ತಾಗಲೇ ನನ್ನ ವಿಶ್ರಾಂತಿಯ ದಿನಗಳು ಕೊನೆಗೊಂಡವು.
ಬರೀ
ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ರುಕ್ಮಿಣಿ.
ಅವಳು ಕೂಡ ಹೇಳೋದೇ ಇರಲ್ಲ, ಎದುರುಗಡೆ ಹೇಳೋದೇ ಜಾಸ್ತಿ ಇರ್ತದೆ. ಅಲ್ಲಿ ಏನಿದ್ರು ಎರಡೇ ಮಾತಿರೋದು. ರುಕ್ಮಿಣಿ, ಲೋಕಸೇವೆ ಹರಕೆಯನ್ನು ಒತ್ತಾಗಲೇ ನನ್ನ ವಿಶ್ರಾಂತಿ ದಿನಗಳು ಕೊನೆಗೊಂಡವು. ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಪ್ರೇಯಸಿ.
ರುಕ್ಮಿಣಿ, ಲೋಕ ಸೇವೆ ಹರಕೆಯನ್ನ ಹೊತ್ತಾಗಲೇ ನನ್ನ ವಿಶ್ರಾಂತಿ ದಿನಗಳು ಕೊನೆಗೊಂಡವು. ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ರುಕ್ಮಿಣಿ.
ಹಾಗಾದರೆ ಪ್ರಶಾಂತವಾದ ಮುಖಭಂಗಿ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿದರೆ ವೀರ ಹೃದಯ ನಲಿಯುವುದು ಸಹಜ. ಏಳು ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ನಿನ್ನ ಚಕ್ರದ ರಕ್ತಶಿಶುವು ಪುನಃ ಜಾಗೃತವಾಗಲಿ. ಜಗತ್ತಿನ ಯಾವ ಯಾವ ಮೂಲೆಯಲ್ಲಿ ಯಾರು ಜನ್ಮಿಸುವವರು ಅವರ ತೀಕ್ಷ್ಣಧಾರೆಗೆ ಆಹುತಿಯಾಗಲಿ.
ರುಕ್ಮಿಣಿ, ಯುದ್ಧವೇನೋ ಅನಿವಾರ್ಯವಾಗಿ ಒದಗಿ ಬಂದಂತಿದೆ. ಆದರೆ ಈ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರನು.
ಈ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರನು.
ಆಯುಧಗಳ
ಆಯುಧಗಳನ್ನು ಧರಿಸಿ ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುವೆನು.
ಈ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರನು. ಆಯುಧಗಳನ್ನು ಧರಿಸಿ ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡುವೆ ರುಕ್ಮಿಣಿ.
ಅವಳಿಗೆ ಹೇಳೋದು. ಹಾಗಾದರೆ ಈ ಶಯನಗಾರದ ವಸ್ತುವಿನಿಂದ ದಾಡದಿರಲು ಒಂದು ಅನುಕೂಲ ಕಾರಣವು ದೊರೆತಂತಾಯಿತು. ವಾಸುದೇವ, ನಿನ್ನ ರಾಜನೀತಿ ಕೌಶಲ್ಯ ಈಗ ತಿಳಿದನು. ಇದು ಪರ್ಯಾಸ್ಯವಲ್ಲ ತಾನೇ?
ರುಕ್ಮಿಣಿ, ಇದು ಪರಿಹಾಸವಲ್ಲ.
ನಂದೇ
ಗೋಪಿಕಾಂಗನೆಯರಿಂದ ಪರಿವೇಷ್ಟಿತನಾಗಿ ಮಧುರ
ಯಾವನ್ ಹೋಗ್ಲಿ, ನನ್ನ ಪಾಡಿಗೆ ನಾನು ಬೋಧನೆ ಹೇಳ್ಬೇಕು.
ಮಧುರ ವೇಣುಗಾನದಿಂದ
ವೇಣುಗಾನದಿಂದ
ನನಗೆ ಹಂಗೆ
ವಿಶ್ವ ಸೃಷ್ಟಿಯನ್ನು ನಲಿಸಿದ
ವಿಶ್ವಸೃಷ್ಟಿಯನ್ನ ನಲಿಸಿದ ಈ ಲಲಿತ ಕೃಷ್ಣನ
ಸುಮ್ಮನೆ.
ಮಧುರ ರೂಪವನ್ನು ಜನರೀಗ ನೋಡಿರುವರು.
ರೂಪವನ್ನು, ಮಧುರ ರೂಪವನ್ನು ಜನರೀಗ ನೋಡೇ ಇರುವರು.
ನಾನು
ನಾನು ಅಲ್ಲ ಸರ್, ಜನರೀಗ ನೋಡೇ ಇರುವರು.
ಪ್ರಾಬ್ಲಮ್ ಯಾರು ಅಣ್ಣಯ್ಯ ಮಾತಾಡ್ತಾನ ಅವನಿಗೇನು ಹೇಳ್ಬೇಕು, ಶಿವ ಮಾತಾಡ್ತಾನ ಅವನಿಗೇನು ಹೇಳ್ಬೇಕು ಹೇಳ್ಬೋದು.
ಕಂಸ ಶಿಶುಪಾಲಾದಿ ದಾನವರನ್ನ ಲೀಲಾ ಮಾತ್ರದಿಂದಲೇ ಸದೆಬಡಿದು ಅವನ ಪ್ರಚಂಡ ಅಟ್ಟಹಾಸದಿಂದ ಜಗತ್ತಿನ ಹೃದಯವು ಕಂಪಿಸುತ್ತಿರುವುದು.
ನನ್ನ ಪಾಡಿಗೆ ನಾನು ಹೇಳ್ಕೊಂಡು ಬಕ್ಕಲ್ಲಿ ಹೇಳ್ತಾ ಹೋಗ್ಬೇಕು. ಹೋಗಿ ಕೂತ್ಕೊಂಡಾಗ ಇದು ಏನೋ
ಈ ಸಾರಿ
ಪ್ರೇಯಸಿ, ಪ್ರೇಯಸಿ,
ಅದು ಅವನು ಯಾರೋ ಇದ್ರಲ್ಲಿ
ಪ್ರೇಯಸಿ
ಈ ಸಾರಿ ಅಲ್ಲಿ ಹಂಗೆ ತಗೊಳ್ಳಿ.
ಮೊಬೈಲ್
ಪ್ರೇಯಸಿ, ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಇವೆರಡರಿಂದ ವಿಭಿನ್ನವಾದ.
ಆಚಾರ್ಯರೇನದ ತಾತ ಅವನು ಹಂಗಾಯ್ತದೆ.
ಇವೆರಡರಿಂದ ವಿಭಿನ್ನನಾದ ಬೇರೊಬ್ಬ ಕೃಷ್ಣನನ್ನು ಜನರು ನೋಡುವರು. ನಾನು ನಿರಸ್ತ್ರನು ನಿಜ, ಆದರೆ kurukshetra ದ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ. ಚದುರಂಗ ದಾಳಗಳಂತೆ ದರ್ಪಾಂಧ ಕ್ಷತ್ರಿಯರನ್ನು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ನಡೆಸುವೆನು.
ಅಲ್ಲೇನೈತಿ? ಇಡಿಲೋಲ ಇಲ್ಲ ಯಾರು
ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರೆಲ್ಲ ತಿಳಿದಿರುವರು.
ಎಲ್ಲಿ ಹೋಯ್ನಿ.
ನಾನು ಆ ಜ್ಞಾನವನ್ನು ಅರಿಸುವೆನು. ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಿಸಿ ವಿಜಯದ ಭದ್ರಪೀಠವೇರಬಲ್ಲದೆಂಬುದನ್ನು ಈ ಜಗತ್ತಿಗೆ ತೋರಿಸುವೆನು. ಪ್ರೇಯಸಿ, kurukshetra ರಕ್ತ ಪ್ರಳಯದಲ್ಲಿಯೂ ನಿನ್ನ ಪತಿಯ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳೆಯುವುದನ್ನು ನೀನೇ ನೋಡುವೆ.